ಇಲ್ಲ ಅದಿಲ್ಲ ಇದಿಲ್ಲ ಅಂತಾರೆ. ಸಿಸರಿಂಗ್ ಮಾಡೋ ಚಾನ್ಸ್ ಇಲ್ಲ. ಬ್ಲಡ್ ಇದ್ದಿದ್ರೆ ಅವ್ರು ಯಾಕೆ ಅವಾಗ ಹೇಳ್ಬೇಕಾಗಿತ್ತಲ್ಲ, ಅವಾಗ ಹೇಳ್ಬೇಕಾಗಿತ್ತು ಬ್ಲಡ್ ಕಮ್ಮಿ ಇದೆ, ಇಲ್ಲ ಬಿಡಿಸ್ರಿ, ಇಲ್ಲ ಹೇಳಿದ್ರೆ ಇನ್ಫಾರ್ಮೇಶನ್ ನಮಗೆ ಕೊಡ್ಲಿಲ್ಲ. ಗ್ರೂಪಲ್ಲಿ ಅದನ್ನೇ ಕೊಟ್ಟವ್ರೆ, ಕೊಟ್ಟಿದೀವಿ ಅಂತ ನಮ್ಗೆ ಹೇಳಿಲ್ಲ ಸರ್. ಅವರು ಹೇಳಿದ್ರೆ ಏನೋ ಒಂದ್ ನಾವು ಮಾಡ್ಕೊಂತ ಇದ್ವಿ, ಅವ್ರು ಕೊಡ್ಲಿಲ್ಲ ನಮ್ಗೆ. ಬಟ್ ಇದನ್ನ ಅವನಿಂದಾನೇ ಆಗಿರೋದು ಅಂತ ನಮ್ಮ ಉದಾಹರಣೆ ನಾವ್ ಹೇಳ್ತಾ ಇರೋದು.
ಯಾರಮ್ಮ, ಯಾರವರು?
ಅವ್ರು ಬರ್ಲೇಬೇಕು. doctor, ಯಾವ doctor ಅಂತ ಗೊತ್ತಿಲ್ಲ, doctor ಬರ್ಲೇಬೇಕು. ಆ doctor ಬರ್ಬೇಕು, doctor ಕರ್ಸ್ಲೇಬೇಕು, ಬರ್ಲೇಬೇಕು.
ಅಣ್ಣ ಹೋರ.
ಪಾವಗಡ ತಾಲೂಕು ರಾಜವಂತಿ ನಮ್ಮೂರು. ಅಲ್ಲಿ ಗುರುವಾರ ಸಾಯಂಕಾಲ.
ಸಿಜರಿಂಗ್ ಮಾಡವ್ರೆ. ಅಲ್ಲಿ ಅವರು ಸಿಜರಿಂಗ್ ಮಾಡಿದ ತಕ್ಷಣ ಬೆಡ್ ಮೇಲೆ ಮಲಗಿಸವ್ರೆ. ಮಲಗಿದ ತಕ್ಷಣ ಅವ್ರ ಇದು ರಿಸರ್ಚ್ ಹೋಗಕ್ಕೆ ಪೈಪ್ ಹಾಕಿರ್ತಾರೆ. ಪೈಪ್ ಹಾಕ್ಮೇಲೆ ಅವರು ಓಡಾಡ್ಬೇಕು ಅಂತ ಮೂರ್ ದಿವಸ ಆಗುತ್ತೆ. ನಮ್ ಸಿಜರಿಂಗ್ ಮಾಡಿದ್ರೆ ಬ- ಹಿಂಗ್ ಮಲ್ ತಿರ್ಗಕ್ಕೂ ಆಗಲ್ಲ, ಈ ಸೈಡ್ ಬರಕ್ಕಾಗಲ್ಲ. ಎಷ್ಟು ಮೂರ್ ಜನ ಎತ್ತಬೇಕು ನಮ್ಮನ್ನ ಸಿಜರಿಂಗ್ ಮಾಡಿದ್ರೆ. ಆದ್ರೂ ಅವರು doctor ಹೇಳಿದಾರಂತೆ, ಒಂದಿನಕ್ಕೆ ಎದ್ದು ಅಂತ ಅಡ್ಡಾಡ್ಬೇಕಂತೆ, ಬಾತ್ರೂಮ್ ಹೋಗ್ಬೇಕಂತೆ ಅಂತೆ. ಬಾತ್ರೂಮ್ ಬರಲ್ಲ, ನಮ್ಗೇನು ಬರಲ್ಲ, ರಿಸರ್ಚ್ ಮಾತ್ರ ಬರುತ್ತೆ. ಏದು ಮೂರ್ ದಿವಸ ಆಗುತ್ತೆ, ಊಟ ತಿನ್ನಕ್ಕಾಗಲ್ಲ ನಮ್ಗೆ. ಅಷ್ಟು ನೋವು ಆಗುತ್ತೆ ಇಲ್ಲಿ ಸಿಜರಿಂಗ್ ಮಾಡುವಾಗ. ಅಷ್ಟ್ರಲ್ಲಿ ಎದ್ದೋಡ್ಬೇಕು ಅನ್ನುತ್ತಂತೆ. ಅದು ಪೈಪ್ ಆಗೋಗುತ್ತೆ, ಕಿತ್ತೋಗ್ಬಿಟ್ಟೈತಂತೆ. ಅವ್ರಿಗೆ ಹೇಳಿದ್ರೆ ಇಲ್ಲ, ಜಾಸ್ತಿ ಸೀರಿಯಸ್ ಆಗ್ಬಿಟ್ಟೈತೆ, ಬೆಂಗಳೂರು ಕಳಿಸ್ತೀವಿ, ಅಲ್ಲಿಗೆ ಹೋಗಿ ಅಂತ. ಅಲ್ಲಿ ಹೋದ ತಕ್ಷಣ ಅಲ್ಲಿ ಹುಡುಗಿ ನೋಡಿದ ತಕ್ಷಣ, ಅಲ್ಲಿ ಗೇಟ್ ಹತ್ರ ಹೋದ ತಕ್ಷಣ ಅಂತಂದ್ರೆ ನಮ್ಗೆ ಕೈ ಆಗಲ್ಲ, ಆ ಮಗು ಉಳ ಉಳಿಯಲ್ಲ ಅಂತ ಹೇಳ್ಬಿಟ್ಟವ್ರಂತೆ ಅಷ್ಟೇ. ಅಲ್ಲಿ ಎರಡು ಎರಡು ಮೂರು ಸತಿ ಹೊರ್ಗಡೆಗೆ ಹೋಗಿ ಹೊರ್ಗಡೆಗೆ ಹೋಗಿ ಬಂದವ್ರೆ, ಮತ್ತೆ ಹೊರ್ಗಡೆಗೆ ಹೋಗಿ ಬಂದವ್ರೆ, ಆಗಲ್ಲ, ಇದು ಹೊರ್ಗಡೆ ಎಲ್ಲ ಇದು ರಿಸಸ್ ಎಲ್ಲ ಗ- ಹೊರ್ಗಡೆ ಎಲ್ಲ ಗ್ಯಾಪ್ ಆಗ್ಬಿಟ್ಟೈತೆ, ಬೀಡಿಂಗ್ ಹೋಗಿಲ್ಲ ಅಸಲ ಆ ಹುಡುಗಿಗೆ, ಬೀಡಿಂಗೇ ಹೋಗಿಲ್ಲ. ಸಿಜ್ರಿಂಗ್ ಮಾಡಿದ್ರೆ ಎಷ್ಟು ಬೀಡಿಂಗ್ ಹೋಗುತ್ತೆ ಅವ್ರು ನಮ್ಗೆ ಗೊತ್ತಾಗುತ್ತೆ. ಆದ್ರೆ ಆ ಹುಡುಗಿಗೆ ಅಷ್ಟು ಒಂದು ಡ್ರಾಪ್ ಹೋಗಿಲ್ಲ ಬೀಡಿಂಗು. ಅಷ್ಟು ನೋವು ಬಿದ್ದಾಳ ಆ ಹುಡುಗಿ. ಇದೆಲ್ಲ ನೋವು ಅನ್ನುತ್ತೆ, ಇದೆಲ್ಲ ನೋವು ಅನ್ನುತ್ತೆ. ಎಷ್ಟ ಎಷ್ಟು ಅಯ್ಯೋ ಇಕ್ಕವ್ರಪ್ಪ ನಮ್ಮ ಹುಡುಗಿನಲ್ಲಿ, ಎಷ್ಟು ಅಯ್ಯೋ. ನ್ಯಾಯ ಬೇಕು ನಮ್ಗೆ ಅಷ್ಟೇ.
death ಆಗಿರೋವ್ರ ಹೆಸರೇನು?
ಅಂಜಲಿ ಅಂತ. ನಮ್ಮ ಹುಡುಗಿ ಹೆಸರು ಅಂಜಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಾ ಅಂತ. ಅಂಜಲಿ ಅವ್ರ ಅಕ್ಕ ರಾಧಾ ಅಂತ ನಮ್ಮ ಹೆಸರು.